Hi, hello, namaste and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಇವತ್ತು ಆ್ಯಕ್ಚುಲಿ ನಮ್ಮ ಟೆರೇಸ್ ಗಾರ್ಡನ್ನಿಂದ ಒಂದು ನಮ್ಮ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಡೇ ಅಂದರೆ ತುಂಬ ಲೇಜಿ ಡೇ. ಆ್ಯಕ್ಚುಲಿ ಇವತ್ತು ತಿಂಡಿ ಮಾಡಿರಲಿಲ್ಲ, ಡೈರೆಕ್ಟಾಗಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಅಡುಗೆಗೆ ತರಕಾರಿ ನಮ್ಮ ಬಾಲ್ಕನಿ, ಸಾರಿ, ನಮ್ಮ ಟೆರೇಸ್ನಲ್ಲಿ ಏನೇನು ಬಿಟ್ಟಿದೆಯೋ ಅದನ್ನು ಕಿತ್ಕೊಂಡು ಇವತ್ತು ಅಡುಗೆ ಮಾಡೋ ಪ್ಲ್ಯಾನ್ನಲ್ಲಿ ಇರೋವಂಥದ್ದು. ಸೊ ಎಸ್, ಬನ್ನಿ ನಿಮ್ಗಳ ಜೊತೆ. ತುಂಬ ಜನ ಕೇಳ್ತಾರೆ, ನೀವು ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ತೋರಿಸಿ, ಹಾರ್ವೆಸ್ಟ್ ಆದಮೇಲೆ ತೋರಿಸ್ತೀರಾ, ಹೆಂಗೆ ಹೆಂಗೆ ಬಿಟ್ಟಿರುತ್ತೆ ಅಂತ ತೋರಿಸಿ ಅಂತ. ಸೊ ಎಸ್, ಇವತ್ತು ಮೊನ್ನೆ ನಿಮಗೆ ಲಾಸ್ಟ್ ವೀಕಲ್ಲಿ ಆಲೂಗೆಡ್ಡೆ ತೋರಿಸ್ತಿಲ್ಲ, ಇನ್ನೊಂದು ಎರಡು ಆಲೂಗೆಡ್ಡೆ ಇಟ್ಕೊಂಡಿದ್ದೀನಿ. ಫುಲ್ ಖಾಲಿ ಮಾಡಲಿಲ್ಲ, ಆಲ್ಮೋಸ್ಟ್ 1 kg ಅಷ್ಟು ಬಂದಿತ್ತು ಅಂತ ಹೇಳಿದ್ನಲ್ಲ, ಒಂದೆರಡು ಆಲೂಗಡ್ಡೆ ಇದೆ. ಆ್ಯಂಡ್ ನಿನ್ನೆ ಡಬಲ್ ಬೀನ್ಸ್ನ ಹಾರ್ವೆಸ್ಟ್ ಮಾಡಿದ್ವಿ, ಅದರದ್ದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ಒಂದ್ಸಲ ನೀವುಗಳು ನೋಡಿ. ಟೊಮ್ಯಾಟೊ ಫುಲ್ ಬಿದೋಗಂಗಾಗಿತ್ತು ಅಂತ ಕಿತ್ಬಿಟ್ಟಿದ್ದೆ. ಸೊ ಇದು ನಮ್ಮ ಟೆರೇಸು. ಹಾಗೆ ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೆ ಗೊತ್ತಾ, ಫಸ್ಟು ಬದನೆಕಾಯಿ ಹಾಕೋಣ ಅಂತ ಅಂದ್ಕೊಂಡೆ ಹುಳಿಗೆ. ಇಲ್ಲಿ ನೋಡಿ ಎಷ್ಟು ದಪ್ಪ ಆಗಿದೆ, ಒಂದೊಂದರಲ್ಲಿ ಸುಮಾರು 4-5 ಬಿಟ್ಟಿದೆ. ದಪ್ಪದ ಮಾತ್ರ ಕಿತ್ತಾ ಇದ್ದೀನಿ. ಚೆನ್ನಾಗಿ ಗೊಬ್ಬರ ಹಾಕಿ, ಅಂದರೆ ಆರ್ಗ್ಯಾನಿಕ್ ಗೊಬ್ಬರ ಹಾಕಿ ಮಾಡಿದ್ರೆ ಸಖತ್ತಾಗಿ ಬರುತ್ತೆ. ಆ್ಯಂಡ್ ಇದ್ರ ಜೊತೆ ಇನ್ನೊಂದೆರಡು ಬದನೆಕಾಯಿ ಬೇಕು ಆ್ಯಕ್ಚುಲಿ. ಇಲ್ಲೊಂದಿದೆ, ಇಲ್ಲೊಂದಿದೆ. ಸ್ವಲ್ಪ ಸಿಮೆಂಟ್ ಹಾರಿದೆ, ಬಟ್ ನೋಡಿ ಏನು ಕಲರು, ಎಷ್ಟು ದಪ್ಪ ಇದೆ. ಸೊ ಇನ್ನೂ ಇಲ್ಲಿ ಬಿಟ್ಟಿದೆ, ಇಲ್ಲೆಲ್ಲ ಹೂಗಳು ಸಾಕಷ್ಟು ಇದೆ, ಆಗ್ತಾ ಇದೆ, ಆಗಲಿ ಬಿಟ್ಟಿದ್ದೀನಿ. ಇದ್ರ ಜೊತೆ ಇಲ್ಲಿ ಇದೆ, ಎರಡು ಸಾಕಾಗುತ್ತೆ ನಮ್ಗೆ ಇವತ್ತು. ಆ್ಯಂಡ್ ಇಲ್ಲಿ ನೋಡಿ ಇದೆಲ್ಲ ಎಷ್ಟು ದಪ್ಪ ದಪ್ಪ ಆಗ್ತಿದೆ, ಚೆನ್ನಾಗಿ ಬಿಟ್ಟಿದೆ. ಬದನೆಕಾಯಿ ಮಾತ್ರ ಸೂಪರಾಗಿ ಬಂದಿದೆ. ಎಷ್ಟು ಕಿತ್ತಿದ್ರು ಗಿಡದಲ್ಲಿ ನೋಡಿ ಫುಲ್ ಬದನೆಕಾಯಿ ಬಿಟ್ಟಿದೆ. ಸೊ ನಮಗೆ ಹುಳಿಗೆ ಸದ್ಯಕ್ಕೆ ಎರಡು ಸಾಕು. ಒಂದಷ್ಟು ಡಬಲ್ ಬೀನ್ಸ್ ಇದೆ. ಹಾಗೆ ಇಲ್ಲಿ ನೋಡಿ ಇಷ್ಟು. ಇದು ನಮ್ಮನೇಲಿ ಫಸ್ಟ್ ಟೈಮ್ ಆ್ಯಕ್ಚುಲಿ ಬರ್ತಿರೋದು ಗೋರಿಕಾಯಿ. ಇಲ್ಲಿ ನೋಡಿ ಕಾಣಿಸ್ತಿದ್ಯಾ, ಎಳೇದಾಗಿದೆ, ಚೆನ್ನಾಗಿ ಬರ್ತಿದೆ. 3 ಗಿಡ ಸುಮ್ಮನೆ ಟ್ರೈ ಮಾಡೋಣ ಅಂತ ಹಾಕಿದ್ವಿ, ನೋಡಿ ಒಂದಷ್ಟು ಸಿಗುತ್ತೆ. ಹಾಗೆ ಇದಂತೂ ತುಂಬ ಚೆನ್ನಾಗಿ ಬರ್ತಿದೆ ಪುದೀನ. ಆ್ಯಂಡ್ ಮೆಣಸಿನ್ಕಾಯಿ ಸದ್ಯಕ್ಕೆ ಇವತ್ತಿಗೇನು ಬೇಡ ಮೆಣಸಿನ್ಕಾಯಿ. ಇದ್ರ ಜೊತೆ ಹೂವು ಕಿತ್ತಿರಲಿಲ್ಲ, ಇಲ್ಲೊಂದು ವೈಟ್ ಒಂದು ಬಿಟ್ಟಿದೆ ಆ್ಯಂಡ್ ಅಲ್ಲಿ ಯೆಲ್ಲೋ ಕಲರ್ ಬಿಟ್ಟಿದೆ.
ಇದೆಲ್ಲ ಚೆನ್ನಾಗಿ ಚಿಗುರ್ಕೊತು. ಇಲ್ಲಿ ನೋಡಿ, ಡೇರಾ ಹೂವು ಇವೆಲ್ಲ ಕಿತ್ಬಿಟ್ಟಿದ್ದೆ, ಚೆನ್ನಾಗಿ ಬರ್ತಿದೆ. ಆ್ಯಂಡ್ ಈ 4 ಡಬಲ್ ಬೀನ್ಸು ಒಟ್ಟಿಗೆ ಹಾಕಿದ್ದೀವಿ, ಒಂದೇ ಸಲಕ್ಕೆ ಒಂದಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದು ಪಡವಲ್ಕಾಯಿ, ಇನ್ನು ಹೂವಾಗಿದೆ ಅಷ್ಟೇ, ಇನ್ನೂ ಒಂದು ಪಡವಲ್ಕಾಯಿ ಆಗಿಲ್ಲ. ಸೊ ಆದರೆ ತೋರಿಸ್ತೀನಿ. ಇಷ್ಟು ಮಧ್ಯೆ ಜಾಸ್ತಿ ಬರ್ತಿದೆ ಅಂದರೆ ಟೊಮ್ಯಾಟೊ ಸೊಪ್ಪುಗಳು ಇದು ಮತ್ತೆ ಹಾಕಿದ್ದೀನಿ. ಇಲ್ಲಿ ನೋಡಿ, ಕೆಂಪು ದಂಟು, ಇದು ಚಕ್ಕೋತ್ನೆ ಸೊಪ್ಪು ಎರಡರಲ್ಲಿ ಬಂದಿತ್ತು, ಒಂದ್ಸಲ ಕಿತ್ತಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ. ಇವೆರಡು ಪಾಲಕ್ಕು, ಇವೆರಡು ದಂಟಿನ ಸೊಪ್ಪು, ಇದೇನೋ ಬರ್ತಾ ಇದೆ. ಆ್ಯಂಡ್ ಅಲ್ಲಿ ಮೆಂತ್ಯ ಸೊಪ್ಪು ಸುಮ್ಮನೆ ಹಾಕಿದ್ದೆ, ಮೆಂತ್ಯ ಚೆನ್ನಾಗಿ ಅಗ್ಲಗ್ಲಕ್ಕೆ ಬಂದಿದೆ. ನೀರು ಹಾಕಿದ್ದೀನಿ, ಸೊ ಹಾಗಾಗಿ ಸ್ವಲ್ಪ ಮಲ್ಕೊಂಡಂಗೆ ಆಗಿದೆ. ಐಡಿಯಾಗಳು ಬೇಕು ಅಂದರೆ ಡೆಫಿನೆಟ್ಲಿ ನನಗೆ ಕಾಮೆಂಟ್ ಮಾಡಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ಈ ಗ್ರೋ ಬ್ಯಾಗ್ಸ್ನ ನೀವು ಎಲ್ಲಿಂದ ತರಿಸ್ಕೊಂಡ್ರಿ ಅಂತ. ಲಿಂಕ್ನ ಕೆಳಗಡೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವುಗಳು ಆರಾಮಾಗಿ ತರಿಸ್ಕೊಂಡು, ತುಂಬ ಜಾಗನೇ ಬೇಕು ಅಂತ ಏನೂ ಇಲ್ಲ. ಈ ಥರ ಇಷ್ಟು ಸ್ವಲ್ಪ ಜಾಗ ಇದ್ದರೂ ನಮ್ಗೆ ಏನು ಬೇಕೋ ಅದನ್ನು ಬೆಳ್ಕೋಬೋದು. ಆ್ಯಂಡ್ ಅದ್ರ ಜೊತೆ ಇಲ್ಲಿ ನೋಡಿ, ಈ ಕಡೆ ಇರೋಷ್ಟು ಈ 2 ಡ್ರಮ್ಮಲ್ಲೂ ಕಾಂಪೋಸ್ಟ್ ಆಗ್ತದೆ, ಅಂದರೆ ವೆಟ್ ವೇಸ್ಟಲ್ಲಿ. ಹಾಗೆ ಇಲ್ಲಿ ಬಂದರೆ ಇದು ಮೂಲಂಗಿ ಚಿಗುರ್ಕೊಂಡಿದೆ, ಜಸ್ಟ್ ತೋರಿಸ್ತಾ ಏನಷ್ಟೇ. ಮೂಲಂಗಿ ಚಿಗುರಿದೆ, ಪಾಟ್ಗಳಿಗೆ ಹಾಕಬೇಕು. ಇದ್ರೊಳಗೆ ಆರಿಗ್ಯಾನೋ ಹಾಕಿದ್ದೀನಿ, ಆರಿಗ್ಯಾನೋ ಬರ್ತಿದೆ. ಇದು ಮೆಲನ್ ಅಂದರೆ ಕರ್ಬೂಜ, ಕರ್ಬೂಜ ಚಿಗುರ್ಕೊಂಡಿದೆ. ಹಾಗೆ ಇದು ಕಾಬೂಲ್ ಕಡಲೆ ಒಂದಷ್ಟು ಮೊಳಕೆ ಬರ್ಸ್ಬಿಟ್ಟು ಹಾಕಿದ್ದೀನಿ, ಇದು ಹೆಂಗೆ ಬರುತ್ತೆ ನೋಡೋಣ ಅಂತ. ಇಲ್ಲಿದೆ ಕ್ಯಾಪ್ಸಿಕಮ್ ಚಿಗುರ್ತಾ ಇದೆ. ಆ್ಯಂಡ್ ಇವಿಷ್ಟು ಬೀಟ್ರೂಟು ಸೌತೆಕಾಯಿ. ಇಲ್ಲಿ ಕ್ಯಾರೆಟ್ ಹಾಕಿದೆ, ಕ್ಯಾರೆಟ್ ಬರ್ತಿದೆ. ಆಮೇಲೆ ಈ ಚೀಲಗಳು, ವೇಸ್ಟ್ ಚೀಲಗಳಲ್ಲಿ ನಾವು ಹಾಕಿರೋದು ಆಲೂಗಡ್ಡೆ. ಇಲ್ಲಿ ನೋಡಿ, ಮೊಳಕೆ ಬಂದರೆ ಆಲೂಗಡ್ಡೆ ಸಿಂಪಲ್. ಇಲ್ಲಿ ನೋಡಿ, ಎಲ್ಲ ಚೆನ್ನಾಗಿ ಚಿಗುರ್ಕೊಂಡ್ಬಿಟ್ಟಿದೆ. ಪ್ರತಿ 5 ಬ್ಯಾಗ್ಗಳಲ್ಲೂ ಬಂದಿದೆ. ಸೊ ಇದನ್ನು ಇವತ್ತು ಫುಲ್ ಕಂಪ್ಲೀಟಾಗಿ ಮನೇಲಿ ಬಿಟ್ಟಿರುವಂಥ ತರಕಾರಿ ಯೂಸ್ ಮಾಡಿಕೊಂಡು ಹುಳಿ, ಆಲೂಗಡ್ಡೆ, ಬದನೆಕಾಯಿ, ಟೊಮ್ಯಾಟೊ, ಸ್ವಲ್ಪ ಡಬಲ್ ಬೀನ್ಸ್, ಹಾಗೆ ಇದು ಹಲಸಂದೆ ಕಾಳು ಬಿಟ್ಟಿತ್ತು ಆ ಬಾಲ್ಕನಿನಲ್ಲಿ ಎಷ್ಟೊಂದು, ಅದನ್ನು ಕಿತ್ಕೊಂಡ್ಬಂದಿದ್ದೀನಿ. ಒಂದೇ ಸಲ ಕಿಲೆ ಹುಳಿ ಮಾಡೋಣ ಅಂತ. ಸೊ ಎಸ್, ರೆಸಿಪಿ ಸುಮ್ಮನೆ ಸಿಂಪಲಾಗಿ ನಿಮ್ಗಳಿಗೂ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಸೊ ಈಗ ಅಡುಗೆ ಮಾಡಿ ಆಚೆ ಹೋಗೋ ಪ್ಲಾನ್ ಇದೆ. ಇವತ್ತು ಇಡೀ ದಿನ ನಮ್ಮದು ಹೇಗಿರುತ್ತೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಸೊ ನನ್ನ ಜೊತೆ ನೀವುಗಳನ್ನು ಬನ್ನಿ. ಹಾಗೆ ಕೆಲವು ಸೀರೆಗಳನ್ನು ಪ್ಯಾಕ್ ಮಾಡಬೇಕು, ಸೀರೆ ಪ್ಯಾಕ್ ಮಾಡಬೇಕು. 4-5 ಆರ್ಡ್ರ್ ಇದೆ, ನಾಳೆ ಶಿಫ್ಟ್ ಮಾಡಬೇಕಾಗತ್ತೆ. ಹಾಗೆ ಅಲ್ಲಿ ಒಂದು 4-5 ಜನ ನನ್ನ ಫ್ರೆಂಡ್ಸ್ ಕೇಳಿದ್ದಾರೆ, ಸೀರೆಗಳನ್ನ ತೊಗೊಂಬಾ ನಾನು ನೋಡಬೇಕು ಅಂತ. ಸೊ ತುಂಬ ಕೆಲಸ ಇರುತ್ತೆ ಇವತ್ತು. ಸಂಡೇ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ. Anyways, stay tuned.
ಆ್ಯಕ್ಚುಲಿ ಆಲೂಗಡ್ಡೆ ಏನಾಗುತ್ತೆ ಗೊತ್ತಾ, ನೀವು ಈ ಥರ ಇಟ್ಟಾಗ ಏನೇ ಮನೇಲಿ ಬೆಳೆದಿದ್ರು ಇದು ಮೊಳಕೆ ಬಂದಿದೆ. ಸೊ ಅದಕ್ಕೆ ತೋರ್ಸೋಣ ಅಂತ ಹಾಗೆ ಇಟ್ಟಿದೆ. ಈ ಪೋರ್ಷನ್ನ ತೆಗೆದ್ಬಿಟ್ಟು ಯಾವ್ದಾದ್ರು ಒಂದು ಬಕೆಟೋ ಅಥವಾ ಒಂದು ಪಾಟಲ್ಲೋ ಹಾಕಿದ್ರೆ ಗಿಡ ಬೆಳ್ಕೊಂಡು ಹೋಗುತ್ತೆ, ಆಲೂಗಡ್ಡೆಗಳು ಆರಾಮಾಗಿ ಬರುತ್ತೆ. ಇದಕ್ಕೇನು ಬೀಜಗಳು ಅಥವಾ ಬೇರೆ ಏನೋ ಮಾಡಬೇಕೇನೋ ತುಂಬ ಸಿಂಪಲ್, ಟ್ರೈ ಮಾಡಿ ನೋಡಿ. 3 ಇಟ್ಟಿದ್ದೆ ಆಲೂಗಡ್ಡೆ ಮೊನ್ನೆ ಬಿಟ್ಟಿದ್ದು, ಇದು ಒಂದು 4-5 ಇತ್ತಷ್ಟೇ, ಬಲ್ತೋಗುತ್ತೆ ಅಂತ ಕಿತ್ಕೊಂಡ್ಬಂದೆ. ಹಲಸಂದೆ ಕಾಳು ಆ್ಯಂಡ್ ಇವಾಗ ಕಿತ್ಕೊಂಡ್ಬಂದಿದ್ದು ಬದನೆಕಾಯಿ ಮತ್ತು ಟೊಮ್ಯಾಟೊ ಇಷ್ಟು ಹಾಕಿ ಸಿಂಪಲ್ ಹುಳಿ, ಬೇಳೆ ಹಾಕಿ ಹುಳಿ. ಹಾಗೆ ಇನ್ನೊಂದೇನು ಗೊತ್ತಾ, ನಾವು ಆರ್ಗ್ಯಾನಿಕ್ ಕಾಂಪೋಸ್ಟ್ ಮಾಡ್ತಿರೋದ್ರಿಂದ ಈ ಬೇಳೆ ಅಕ್ಕಿ ಎಲ್ಲ ತೊಳೆದಿದ್ದು ನೀರಿರುತ್ತಲ್ಲ, ಅದನ್ನು ಗಿಡ ಒಣಗೋ ಅಂದರೆ ಗಿಡಕ್ಕೆ ನೀರು ಹಾಕಬೇಕು ಅಂತಿದ್ರೆ ಆ ನೀರನ್ನೇ ಹಾಕ್ತಾ ಇದೀವಿ. ಇಲ್ಲ ಈ ನೀರಿದೆ ಅಂದರೆ ಇದನ್ನು ಕಾಂಪೋಸ್ಟ್ಗೆ ಹಾಕ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ, ಸೊ that ಅದು ಸ್ವಲ್ಪ ಹೀರ್ಕೊಂಡು ಅದರೊಳಗಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಕೆಳಗಡೆ ಫಿಲ್ಟರ್ ಅಂದರೆ ನೆಲ್ಲಿ ಥರ ಮಾಡಿದ್ವಲ್ಲ ಅಲ್ಲಿ ಹಿಡ್ಕೊಂಡು ಅದನ್ನು ಮತ್ತೆ ಗಿಡಕ್ಕೆ ಹಾಕೋಬೋದು. ಸೊ ಅಕ್ಕಿ ತೊಳೆದಿದ್ದು, ಈ ಬೇಳೆ ತೊಳೆದಿದ್ದು, ತರಕಾರಿ ತೊಳೆದಿದ್ದು, ಈವನ್ ಸೊಪ್ಪು ತೊಳೆದಿದ್ದು ಯಾವ ನೀರನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಬೇರೆ ನೀರು ಗಿಡಕ್ಕೆ ಹಾಕೋಷ್ಟೇ ಇರಲ್ಲ, ನಾವು ಮನೆಯಲ್ಲಿ ಏನು ಮಾಡ್ಕೋತೀವೋ ಅದೇ ನೀರನ್ನೇ ಆರಾಮಾಗಿ ಹಾಕಿ ಗಿಡಗಳನ್ನ ಬೆಳೆಸ್ಕೋಬೋದು. ಬದನೆಕಾಯಿ ನಿಮಗೆ ಹೆಚ್ಚದು ತೋರಿಸೋಣ ಅಂತ ಅಂದ್ಕೊಂಡೆ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ. ಬೇಕಾದರೆ ನೀವುಗಳು ಗಿಡ ಹಾಕೋತೀರಾ ಅಂದರೆ ಈ ಬೀಜನೇ ಹಾಕೋಬೋದು. ಈ ಬೀಜ ತೆಗೆದು ಡೈರೆಕ್ಟಾಗಿ ಪಾಟ್ಗಳಿಗೆ ಹಾಕಿ ಬೆಳ್ಕೋಬೋದು. ಆ್ಯಂಡ್ ಇದು ನಿಮ್ಗೆ ಹೇಳ್ದಂಗೆ ಇಷ್ಟು ತೆಗೆದಿಟ್ಟಿದ್ದೀನಿ, ಇದನ್ನು ಮಣ್ಣಲ್ಲಿ ಹಾಕಿದ್ರೆ ಸಾಕು, ಆಲೂಗಡ್ಡೆ ಬೆಳೀತಾ ಹೋಗುತ್ತೆ, ಸಿಕ್ಕಾಪಟ್ಟೆ ಬೆಳೆ ಬರುತ್ತೆ. ಆ್ಯಕ್ಚುಲಿ ನಿಮ್ಗಳಿಗೆ ಯಾವುದಾದ್ರೂ ಬೆಳೆಯೋದೆಲ್ಲ ಡೀಟೇಲಾಗಿ ಸಿಂಪಲ್ಲಾಗಿ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ. ನಾವು ಬೀಜ ಹಾಕಿದಾಗಿಂದ ಒಂದು ಕ್ಲೀನಾಗಿ ಅದು ಬೆಳೆ ಬರೋವರೆಗೂ ಒಂದು ವೀಡಿಯೋ ಮಾಡಿ ಬೇಕಾದ್ರೆ ಪೋಸ್ಟ್ ಮಾಡ್ತೀನಿ. ಯಾರಿಗಾರ ಬೇಕಿದ್ದರೆ ಡೆಫಿನೆಟ್ಲಿ ಹೇಳಿ. ತುಂಬ ತುಂಬ ದೊಡ್ಡ ದೊಡ್ಡದು ಗಿಡಗಳೆಲ್ಲ ಅಷ್ಟೊಂದೇನು ಸದ್ಯಕ್ಕೆ ನಾವು ಬೆಳೀತಿಲ್ಲ. ಸಿಂಪಲ್ಲಾಗಿ ಮನೆಗೆ ಏನೇನು ಬೇಕೋ ಆ ಥರದ್ದು ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ಹೇಳೋದನ್ನು ಮಿಸ್ ಮಾಡಬೇಡಿ. ಬೇರೆದ್ರದ್ದು ಬೀಜಗಳೆಲ್ಲ ನಿಮಗೆ ಬೇಕು ಅಂದರೆ ಕೆಲವು ವರ್ಷ ನಮಗೆ ಡೈರೆಕ್ಟಾಗಿ ಸಿಗುತ್ತೆ. ಬೇರೆ ನೀವು ಬೀಜಗಳು ತರ್ಸ್ಕೊಂಡೆ ಹಾಕೋತೀರ ಅಂದರೆ ಎಲ್ಲದ್ರದ್ದು ಲಿಂಕು ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನೀವುಗಳಲ್ಲಿ ಹೋಗಿ ಡೈರೆಕ್ಟಾಗಿ ಪರ್ಚೇಸ್ ಮಾಡಿಕೊಂಡು ಗೊಬ್ಬರ ಆಗಿರ್ಬೋದು, ಗ್ರೋ ಬ್ಯಾಗ್ಸ್ ಆಗಿರ್ಬೋದು, ಈವನ್ ಔಷಧಿ ಆಗಿರ್ಬೋದು, ಬೀಜಗಳು ಎಲ್ಲದರದ್ದು ಲಿಂಕ್ ಹಾಕಿರ್ತೀನಿ. ಡೆಫಿನೆಟ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಸಿಂಪಲಾಗಿ ಮಾಡಿದಿರೋಂಥ ಹುಳಿ, ಆದರೆ ತುಂಬ ಟೇಸ್ಟಿಯಾಗಿತ್ತು. ಏನಕ್ಕೆ ಅಂದರೆ ಪ್ರತಿಯೊಂದು ತರಕಾರಿ ಮನೇಲಿ ಬಿಟ್ಟಿರೋದ್ರಿಂದ.
ಮುಗಿಸ್ಕೊಂಡು ನಾಟಕಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಧ್ಯೆ ಮಧ್ಯೆ ಯಾವುದಾದ್ರೂ ಒಂದು ಕಾಮಿಡಿ ನಾಟಕಗಳಿಗೆ ಹೋಗ್ತಿದ್ರೆ ಅದರ ಚೇಂಜ್ ಇರುತ್ತೆ ಅಂತ. ಆ್ಯಕ್ಚುಲಿ ಇವತ್ತು ಇದ್ದಿದ್ದು ಮೈಸೂರು ಮಲ್ಲಿಗೆ ನಾಟಕ ರಂಗಶಂಕರನಲ್ಲಿ JP ನಗರಲ್ಲಿ ಇದೆಯಲ್ಲ, ಅಲ್ಲಿ ಟಿಕೆಟ್ ಆಗಲೇ ಬುಕ್ ಆಗಿತ್ತು. ಸೊ ಹೋಗೋಣ ಅಂತ ಅಂದ್ಕೊಂಡು ಈ ಟೈಮಿನ 2 ಗಂಟೆ, ನಮ್ಗೆ ಇಲ್ಲಿಂದ ಆಲ್ಮೋಸ್ಟ್ 3/4 ಗಂಟೆ ಬೇಕು. ಸೊ ಹೊರಡ್ತಾ ಇದ್ವಿ. ನೀವುಗಳು ಎಷ್ಟು ಜನ ಈ ಥರ ನಾಟಕ ಆಗೆಲ್ಲ ಹೋಗ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಆ್ಯಂಡ್ ನಾವು ಯಾವಾಗಾದ್ರು ಮಧ್ಯ ಮಧ್ಯ ಬೇರೆ ಬೇರೆ ಥರದ್ದು ಇರಬೇಕಲ್ವ, ಯಾವಾಗಲೂ ಟಿವಿನೇ ನೋಡ್ತಿರ್ತೀವಿ ಅಥವಾ ಯಾವಾಗಲೂ ಫೋನೇ ಇಟ್ಕೊಂಡಿರ್ತೀವಿ ಅಂತ ಒಂಥರ ಮಜಾ ಇರಲ್ಲ. ಸೊ ಹಾಗಾಗಿ ಹೊರಟಿದ್ದೀವಿ.
ಅಲ್ಲಿ ಹೋಗಿ ಆಮೇಲೆ ಅಲ್ಲಿಂದ ಇನ್ನೇನಾರ ಪ್ಲ್ಯಾನ್ ಇದೆಯಾ? ಸದ್ಯಕ್ಕಂತೂ ಏನೂ ಇಲ್ಲ. ಅಲ್ಲಿಂದ ಹತ್ತಿರ ಜಯನಗರ ಇರೋದ್ರಿಂದ ಅಕಸ್ಮಾತ್ ಟೈಮ್ ಆದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಒಂದು ಕುರ್ತಾ, ಚಿಕನ್ ಕರಿ ಕುರ್ತಾ ಹಾಕ್ಕೊಂಡು ಈ ಥರದೊಂದು ಉದ್ದ ಬ್ಯಾಗ್ ಕ್ಯಾರಿ ಮಾಡ್ತಿದ್ದೀನಿ. ಆ್ಯಂಡ್ ಈ ವಾಚ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಲೈಕ್ ಇದು ಯಾವುದು ವಾಚ್ ಅಂತ. ಇದು ಅರ್ಮಾನಿ ವಾಚ್ ಇದೆ, ಎಂಪೀರಿಯೋ ಅರ್ಮಾನಿದು ವಾಚ್ ಇದು. ತುಂಬ ಚೆನ್ನಾಗಿದೆ ನೋಡಿ, ಸುಮಾರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ದೊಡ್ಡದು ಗೋಲ್ಡ್ ದೊಡ್ಡದು ಸ್ಟ್ರ್ಯಾಪ್ ಇದೆ ಆ್ಯಂಡ್ ಈ ಥರ ಇದೆ ವಾಚ್. ನನ್ನ ವಾಚ್ ಕಲೆಕ್ಷನ್ಸ್ ಬೇಕು ಅಂದರೆ ಹೇಳಿ. ಸೊ ಒಂದು ಇಟ್ಕೊಂಡಿದ್ದೀನಿ, ಒಂದು 8-10 ವಾಚ್ ಮೇಲೆ ಇದೆ. ಸುಮಾರೆಲ್ಲ ಬ್ರ್ಯಾಂಡೆಡ್ ವಾಚ್ಗಳು ಇಟ್ಕೊಂಡಿದ್ದೀನಿ. ಸೊ ನಿಮ್ಗಳಿಗೂ ಯಾವ್ದಾರ ಒಂದು ವೀಡಿಯೋನಲ್ಲಿ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಸಲ ತೋರಿಸಿ ತೋರಿಸಿ ಅಂತ. ಇದು ಸೀರೆಗೆ, ಡ್ರೆಸ್ಸಸ್ಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಈ ಥರ ಇದೆ ವಾಚ್. ಸೊ ಎಸ್, ಹೊರಡ್ತಾ ಇದ್ದೀನಿ, ಸಿಗ್ತೀನಿ ಆಮೇಲೆ. ಈ ಥರ ಇದೆ ನನ್ನ ಓವರ್ ಆಲ್ ಔಟ್ಫಿಟ್. ಇದು ಸಿಂಪಲಾಗಿ ಒಂದು straight cut pant and yellow ಕಲರ್ದು ಚಿಕನ್ ಕರಿ ಕುರ್ತಾ, ಹಾಗೆ ಒಂದು ದೊಡ್ಡದು ಹ್ಯಾಂಡ್ ಬ್ಯಾಗ್.
ತುಂಬ ಜನಕ್ಕೆ ಇವಾಗ್ಲೂ ಬುಕ್ಸ್ ಓದೋದಾಗಲಿ ಅಥವಾ ಈ ಥರ ನಾಟಕಗಳು ನೋಡೋದಾಗಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ. ಯಾಕೆಂದರೆ ಸಾಕಷ್ಟು ಜನ ಬಂದಿದ್ದರು. ಆ್ಯಂಡ್ ಆ್ಯಕ್ಚುಲಿ ಈ ನಾಟಕ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಂತೆ ಅವರು. ಬೇರೆ ಯಾವುದೋ ಒಂದು ಟೀಮ್ ಬರಬೇಕಿತ್ತು ಮುಂಬೈಯಿಂದ. ಸೊ ಈಗ ಇಂಡಿಗೋ ಫ್ಲೈಟ್ಸ್ ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ ಅಂತ ಈ ನಾಟಕನ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಂತೆ. ಬಟ್ ಜನ ಸಾಕಷ್ಟಿತ್ತು, ಬಟ್ ಫುಲ್ ಥಿಯೇಟ್ರ್ ಆಗಲಿಲ್ಲ. ಯಾಕೆಂದರೆ ಸಡನ್ನಾಗಿ ಈ ಥರ ಪ್ಲ್ಯಾನ್ ಮಾಡಿದಾಗ ಎಲ್ಲರಿಗೂ ಗೊತ್ತಿರಲ್ಲ ಟಿಕೆಟ್ಸ್ ಎಲ್ಲ ಬುಕ್ ಮಾಡಿ ಹೋಗೋಕ್ಕೆ. ಆ್ಯಂಡ್ ಎಷ್ಟು ಜನ ನಿಂತಿದ್ದಾರೆ ನೋಡಿ. ಆ್ಯಂಡ್ ನಿಮ್ಗಳಿಗೂ ಕ್ಯೂ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಏನು ಸೀಟ್ ನಂಬರ್ಗಳು ಅವೆಲ್ಲ ಏನೂ ಇರಲ್ಲ, ಜಸ್ಟ್ ಕ್ಯೂನಲ್ಲಿ ನಿಂತ್ಕೊಳ್ಳೋದು, ಫಸ್ಟ್ ಕಮ್ ಫಸ್ಟ್ ಸರ್ವ್ ಥರ. ಅವ್ರವರು ಎಲ್ಲಿ ಬೇಕೋ ಅಲ್ಲಿ ಹೋಗಿ ಕೂತ್ಕೊಳ್ಳೋ ಥರ ಅಷ್ಟೇ. ಆ್ಯಂಡ್ ಈ ಶೋ ಆಲ್ಮೋಸ್ಟ್ 2 ಅವರ್ಸ್ ಅಷ್ಟು ಇತ್ತು. ಅದಾದಮೇಲೆ 7:30ಗೆ ಇನ್ನೂ ಒಂದು ಇತ್ತು ಮುಖ್ಯಮಂತ್ರಿ ಅಂತ. ಆ್ಯಂಡ್ ಅದಕ್ಕೆ ನಾವು ಹೋಗೋಕ್ಕಾಗಲ್ಲ, ಯಾಕೆಂದರೆ ಲೇಟಾಗಿಬಿಡುತ್ತೆ ಮನೆಗೆ ಬರೋದು ಅಂತ. ಸೊ ನಾಟಕ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮ್ಗಳಿಗೆ ಡೆಫಿನೆಟ್ಲಿ ಇದೆಲ್ಲ ಎಂಜಾಯ್ ಮಾಡ್ತೀವಿ. ಆ್ಯಂಡ್ ಆ್ಯಕ್ಚುಲಿ ವೆಂಕಟೇಶ್ ಕಾಲೇಜ್ ಡೇಸಲ್ಲಿ ಇದ್ದಾಗ ಈ ಥರ ನಾಟಕಗಳು ಎಲ್ಲ ಮಾಡೋನು ಸಾಕಷ್ಟು. ಹಾಗಾಗಿ ಅವ್ರ ಫುಲ್ ಟ್ರೂಪ್ದೆಲ್ಲ ಸಿಕ್ಕಿದ್ರು, ಅವರ ಒಂದು ಟೀಮ್ ಅವರೆಲ್ಲ. ಆ್ಯಂಡ್ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಸುಮಾರು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ಈವ್ನಿಂಗ್ ತುಂಬ ಚೆನ್ನಾಗಿ ಆಯಿತು ಸಂಡೇ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Take care.